ಲೇ ಕಟುಕ ಜಮೀನ್ದಾರ, ಅಂದು ನಿನ್ನ ಬಣ್ಣದ ಮಾತಿಗೆ ಮರಳಾಗಿ ನಿನ್ನೊಂದಿಗೆ ನನ್ನನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿದ್ದಕ್ಕೆ ನನ್ನ ಬೆನ್ನಿಗೆ ಚೂರಿ ಹಾಕಿದೆಯಾ ಮಗನೇ? ಬೆಂಗಳೂರಿನಲ್ಲಿ ನನ್ನೊಂದಿಗೆ ಇದ್ದು ನನಗೆ ಗೊತ್ತಿಲ್ಲದೆ ಬ್ಯಾಂಕ್ ಲಾಕರ್ ಚಾವಿಯನ್ನು ತೆಗೆದುಕೊಂಡು ಬ್ಯಾಂಕ್ ದರೋಡೆ ಮಾಡಿದಲ್ಲದೆ ಇಲ್ಲ ಸಲ್ಲದ ಅಪರಾಧವನ್ನು ನನ್ನ ಮೇಲೆ ಹಾಕಿ ನಾನೇ ಬ್ಯಾಂಕ್ ದರೋಡೆ ಮಾಡಿದೆನೆಂದು ಪ್ರೂಫ್ ಮಾಡಿ ನನ್ನನ್ನು ನೌಕರಿಯಿಂದ ಸಸ್ಪೆಂಡ್ ಮಾಡಿಸಿದೆಯಲ್ಲ, ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಲೇ ಮಗನೇ ಜಮೀನ್ದಾರ, ಈಗ ಬರುತ್ತಿದ್ದೇನೆ ನಿನ್ನ ಪ್ರಾಣ ತೆಗೆಯಲು ನಿನ್ನ ಪಾಲಿನ ಯಮರಾಜನಾಗಿ.
ಏನ್ ಸಿಂಗಾರಿ, ನಿನ್ನ ಸವಾಸ್ ಮಾಡಿ ಸೀರೆ ಉಟ್ಕೊಂಡು ಬಂತಲ್ಲ ಈ ಸಿದ್ಧನಿಗೆ ಅಂತೀನಿ.
ನೋಡು, ನಾವಿಬ್ರು ಮದ್ವಿ ಮಾಡ್ಕೊಂಡು ಸುಖವಾಗಿರ್ಬೇಕಂದ್ರ ಆ ಶಿವ ನಮ್ಮ ತಂಟೆಕ್ ಬರ್ಬಾರ್ದ. ನೋಡಿ, ಈಗ ನೀನು ಸಿದ್ದಲ್ಲ ಸಿಂಗಾರಿ, ಅವ ಬರಾಕತ್ತ ನಾವ್ ಹೆಂಗಾರ ನೀನು ಮೋಡಿ ಮಾಡ್ಬೇಕು ನೋಡು.
ಆಯ್ತಾಯ್ತು, ನೀ ನಡಿ ಮರಿಗೆ ಮಾಡ್ತಾನಲ್ಲ ಅವನಿಗೆ ಕಾಳಗ ಮಂತ್ರ.
ಸಿಂಗಾರಿ ಒಬ್ಬಕ್ಕೆ ಸಿಕ್ಕಳ, ಇವತ್ತು ಹೆಂಗಾರ ಮಾಡಿ ಆಕಿ ಕೇಳಿದ್ ಕೊಟ್ ನನ್ನ ಮದ್ವಿಗೆ ಹೂ ಅನ್ಸ್ಕೊಂಡ್ಬಿಡ್ಬೇಕು. ಸಿಂಗಾರಿ, ಯಾಕ ಒಬ್ಬಕ್ಕೆ ನಿಂತಿಲ್ಲ? ಯಾರ ದಾರಿ ಕಾಯಕತ್ತಿ?
ನಿನ್ನದಾರ ಕಚ್ಚಿನ ಶಿವಮಾಮ.
ಏನೋ ನನ್ ದಾರಿ ಕಾಯಕತ್ಯ? ಏನೋ ಇವತ್ ಕೆಲ್ಸ ಆಗಂಗ್ ಕಾಣ್ತೈತ್ರಿ.
ಅಲ್ಲ ಶಿವ, ಯಾಕೆ ಸುಮ್ಮನೆ ನಿಂತಲ್ಲ?
ಯಾಕೋ ನೀನು ನೋಡಿ ನನಗೊಂಥರ ತರ ಆಗಕೈತೈತಿ.
ನಮ್ಮಪ್ಪನ ಮಾತು ಕೇಳಿ ಇವತ್ತ ಆ ಸಿದ್ದನ ಮದುವೆ ಆಗಕ್ ಬಂದಿದ್ದೆ. ಆದ್ರ ಆ ಸಿದ್ದು ಯಾರೋ ಬೇರೆ ಹುಡುಗನ ಮದುವೆ ಆಗ್ಯಾನಂತ ಅದಕ್ಕ ಚಿಂತೆ ಮಾಡಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಸಿಂಗಾರಿ? ನಾನ್ ಅದಿನಲ್ಲ, ನಿನ್ನ ಮದಿ ಮಾಡ್ಕೊಳ್ಳೋ ಗಂಡು ಸಿಡಿಗುಂಡು.
ಹಂಗಾರ ನನ್ನ ಮ್ಯಾಗ ಸಿಟ್ಟಿಲ್ಲ ಹಂಗಾತ.
ಏ, ನಾ ಅದನ್ನ ಅವತ್ತ ಮಾಡ್ತೀನಿ ಸಿಂಗಾರಿ.
ನೀ ಹಿಂಗ್ಯಾಕ ಮಾರಿ ಮುಚ್ಕೊಂಡ ಹಂಗ ಮುಖ ತಿರುಗಿ ಮಾತಾಡಕತ್ತಿ? ಸೆರಗ ತಗದ ಆ ಗುಲಾಬಿ ಹೂನು ಅಂತ ನಿನ್ನ ಮಕ ನನ್ನ ಕಡೆ ತಿರುವಿ ಮಾತಾಡ ನನ್ನ ಬಂಗಾರಿ.
ಹೋಗಪ್ಪ, ನನಗೆ ನಾಚಿಕೆ ಬರ್ತೈತೆ.
ಏಯ್ ಅಲ್ಲ ಸಿಂಗಾರಿ, ನಾನ್ ನಿನ್ನ ಮದಿ ಮಾಡ್ಕೊಳಕ್ ಒಪ್ಕೊಂಡಿನಿ, ನೀನು ನನ್ನ ಮದಿ ಮಾಡ್ಕೊಳಕ್ ಒಪ್ಕೊಂಡಿ ಎಲ್ಲಿಂದ ನಾಚಿಗೆ ಯಾಕ ಸಿಂಗಾರಿ? ಹಿಂದೆಲ್ಲ ನಾಳೆ ನಾವಿಬ್ರು ಗಂಡ ಹೆಂಡತಿ ಹೌದಲ್ಲ?
ಹೌದಲ್ಲೇ ಮಗನ, ಗಂಡ ಹೆಂಡ್ತಿ ಮಾಡ್ತೀನಿ ತಡಿಲೆ ಮಗನ, ನಿನಗೆ ಮಾರಿ ಹಬ್ಬ. ಶಿವು, ನಾನು ಹಿಂಗೆ ಯಾಕೆ ಮಾರಿ ಮುಚ್ಕೊಂಡಿನಿ ಅಂದ್ರ, ಮುಂಜಾನೆ ಇವತ್ತು ಮುಂಜಾನೆ ಎದ್ದು ಹಾಲು ಹಾಲು ಕೆರೆ ಮುಂದ ಎಮ್ಮಿ ಕೋಡ ಬಡಿಸಿ ನನ್ನ ಮೂಗು ಹೊರದೈತೆ, ಅದಕ್ಕೆ ನಾನು ಹಿಂಗೆ ಮುಚ್ಕೊಂಡಿನಿ ನೋಡು.
ಏಯ್ ಮೂಗರ್ನಾತ ಸಿಂಗಾರಿ, ಅದು ಒಂದು ಸೂತ ಐತಲ್ಲ ಅದನ್ನ ತೆಗೆದು ತೋರ್ಸ, ನಿಮ್ಮ ನೋಡ್ದ್ನ.
ಏನದು ತೋರಿಸ್ತದು?
ಏಯ್ ಮುಖದ ಮ್ಯಾಲಿನ ಅರಿವಿ ತೆಗದ ನನ್ನ ಕಡೆ ತೋರ್ಸ ಮಾರಿ ಅಂದ್ಯ.
ಕೊರೋನಾ ವೈರಸ್ ಇರ್ಬೇಕು ನೋಡು.
ಹೌದಾ, ನಾನು ಬೇರೆ ತಿಳ್ಕೊಂಡಿದ್ದೀನಿ ಬಿಡು.
ಆ ಸಿಂಗಾರಿ, ನೀ ನನ್ನ ಮದಿ ಮಾಡ್ಕೊಳಕ್ ಒಪ್ಕೊಂಡೆ ಅಂದಿಂದ ನನಗ ಬಾಳ ಖುಷಿ ಆತ್ ನೋಡ. ಇದ ಖುಷಿಯಾಗ ನಿನಗೊಂದು ಸತ್ಯ ಹೇಳ್ತೀನಿ ಕೇಳ.
ಅದೇನು ಸತ್ಯ ಮಾತು ಹೇಳ.
ಮತ್ತ ಮತ್ತ ಅವತ್ತು ಆ ಸಾದ್ರಿ ವೇಷ ಹಾಕೊಂಡ್ ಬಂದು ಆ ಸಿದ್ದನ ಮದುವೆ ಆಗ್ಬೇಡ, ಅವ್ನಿಗೆ ದುರ್ಮರಣ ಐತೆ ಅಂತ ಯಾರ ಅಂತ ಹೇಳಿದವ್ರು ಯಾರಂತ ತಿಳಿದಿ?
ಯಾವ ನಾವು ನಾಳೆ ಮುಲ್ಲ.
ಏಯ್ ಅಜ್ಜರ್ ಹಂಗೆಲ್ಲ ಬೇಬೇಡ, ಅಜ್ಜರ್ ಬ್ಯಾರೆ ಯಾರು ಅಲ್ಲ, ನಾನ.
ಹೌದಲ್ಲ ಮಗನ, ನೀನ
ಮ್ಯಾಟ್ರಿಕ್ ಬಾರಪ್ಪ.
ಆ ನೀನ ನಾ ಸಿಂಗಾರಿ ಅಂತ ಏನೇನೋ ತಿಳಿದ ನಿಜ ಹೇಳ್ಬಿಟ್ನಲ್ಲ, ಹಂಗಾದ್ರ ಆ ಸಿಂಗಾರಿ ಎಲ್ಲಿ?
ಅಲ್ಲೇ ಬಾ ಸಿಂಗಾರಿ ಬಂದು ತಡಿ ಮಗನ, ಸಿಂಗಾರಿ ಇಲ್ಲೇ ಬಂದು ತಡಿ ಮಗನ.
ಇಲ್ಲೇ ಅದೇನೋ ಶಿವಕುಮಾರ.
ಆ ನೀನು ಇಲ್ಲೇ ಇದೀಯಾ? ಹಂಗಾದ್ರ ನನ್ನ ಗತಿ
ನಿನಗತಿ ದೇವ್ರ ಗತೆ ಬಾ ಮಗನ, ದೇವ್ರ ಗತೆ. ಸಿಂಗಾರ ಮೊದಲ ಮಗ ಸಿಂಗಾರ ಕಟ್ಟ ಕಾಯಿ ಕೈ ಕಾಲ ಕಟ್ ಕಟ್ಟೋಣ.
ಶಿಂಗಾರಿ ಮಾಡ್ಕೊಂಡು ಶಿವರ ಬೌದ್ಧರ ಗಂಡ.
ಲೇ, ಇನ್ನೊಮ್ಮೆ ಈಕೆ ಸುದ್ದಿಗೆ ಬಂದಿ ಅಂದ್ರ ಮಗನ,
ಬರೋದಿಲ್ಲ ಯಪ್ಪ, ನಾನು ಬಿಟ್ಟು ಬಿಡೋ ಮಾರಾಯ, ನಾ ಹೋಗ್ತೀನಿ.
ಬಂದಿ ಅಂದ್ರ ಮಗನ,
ಅಲ್ಲ, ನಮ್ಮ ಅಪ್ಪಗ ಮುದಿಯ ಅಂತೀಯ, ಮುಡ್ದಾರ ಹಳೆ ಮುಡ್ದಾರ.
ಇಲ್ಲ ಯಾವ ಅನ್ನೋದಿಲ್ಲ, ನಾನು ಬಿಟ್ಟು ಬಿಡ್ರ ನಾ ಹೋಗ್ತೀನಿ.
ಇನ್ನೊಮ್ಮೆ ನಾವು ಸುದ್ದಿಯಾಕ ಬಂದ್ರ ಮಗನ,
ಇಲ್ಲ ಯಪ್ಪ, ಸಿದ್ಧ ಸಿದ್ಧಣ್ಣ ಅಂತೀನಿ, ಬರೋದಿಲ್ಲ, ಬಿಟ್ಟು ಬಿಡ.
ಬಂದಿ ಅಂದ್ರ ಮಗನ,
ನನ್ನ ಕಾಲ್ ಕಡ್ದು ಬಿಡ,
ಇನ್ನೊಮ್ಮೆ ನಾನು ಸುದ್ದಿಗೆ ಬಂದೆ ಅಂದ್ರ
ನನ್ನ ಸೊಂಟ ಮುರಿದು ಬಿಡ.
ಹೇ ಹಂಗಾದ್ರೆ ಹೇಳಿ ಹೇ ಮಗನ,
ಅಯ್ಯೋ ನನ್ನ ಸಿಂಗಾರಿ, ನಿನ್ನ ಸರ್ವಲೆ ನನ್ನ ಮಿಠಾಯಿ ಡಬ್ಬಿ ಮಾರಿದೆ, ನಿನ್ನ ಸರ್ವಲ್ ನಿನ್ನ ಒಲಿಸಬೇಕಂತ ನಂದಿತ್ತು ಒಂದ್ ಎಕರೆ ಸಹಿತ ಮಾರಿದೆ.
ನಿಮ್ಮವನು ನಾ ಕೆಮ್ಮಿ ಹೋದ್ವ, ನಿಮ್ಮವನು ಬಂಗಾರ ಹೋತ.
ಮತ್ತೆ ನಿನ್ನ ವಲ್ಸೆ ಹೆಂಗಾರ ಮಾಡಿ ಹೊಲ್ಸ್ಕೋಬೇಕಂತ ನಮ್ ದೋಸ್ತ ಅಂತ ಐನೂರು ರೂಪಾಯಿ ಇಸ್ಕೊಂಬಂದು ಸಾಧು ವೇಷ ಹಾಕ್ಕೊಂಬಂದೆ, ಅದನ್ನ ಹೋತ.
ನೋಡಲೇ ಮಗನ, ಇಲ್ಲಿ ಲೇ ಕರ್ಕತ್ತ ಮಗನ ಏನಾಗೈತೆ ಮಗನ?
ಎಲ್ಲ ಕಳ್ಕೊಂಡು ನೀನು ಸರ್ವಲಿ ಜೋಗಿ ಜೋಗಿ ಆದ್ನೆ ಸಿಂಗರಿ.
ಮ್ಯಾಟ್ರಿಕ್ ಬಾರಪ್ಪ.
ನಮ್ಮ ಮನೆ ಸೊಸೆಯ ನನ್ನ ಬಿಟ್ಟು ಬಿಡ್ರ, ಎಲ್ಲೇನ ಹೋಗಿ ನಾನು ಬದುಕತ್ತೀನಿ.
ಎಲ್ಲಾರ ಯಾಕೆ ಮಗನ ಊರ್ ಬಿಟ್ಟು ಹೋಗ್ ನಡಿ ಮಗ ಇಲ್ಲ.
ಬಿಡ್ತೀನೋ ಸಿದ್ಧ ಸಿದ್ಧನ ಬಿಡ್ತೀನ ನಾನು, ಬಿಟ್ಟು ಬಿಡೋ ಮಾರಾಯ.
ಈ ಕೊಟ್ಟಿದ ಖರ್ಚು ಬೇಗನೇನ ಸಾಕ ಶಿವಮಮ್ಮ.
ಈಗ ಕೊಟ್ಟದ್ದ ಓರ್ದಟ್ಟ ಆಗೈತೆ ತಂಗಿ ನನ್ನ ಗೊಂಗಿ.
ಲೇ ಶಿವ, ಹಂಗಾರೆ ನಿನ್ ನಡಿ ಮಗನ.
ಶಿವ
ಇನ್ನೊಮ್ಮೆ ನೀನು ಇತ್ಲಾಕ್ ಬಂದಿ ಅಂದ್ರ ನಿನ್ನ ಕಣ್ಣು ಕಿತ್ತಿ ನಮ್ಮ ಕೋಳಿಗೆ ಹಾಕ್ತೀನಿ ಮಗನ, ಹುಷಾರ್.
ಬರೋದಿಲ್ಲ ಅಣ್ಣ ಸಿದ್ದಣ್ಣ, ನಾ ಹೋಗ್ತೀನಿ, ನಾನು ಬಿಟ್ಟು ಬಿಡೋ ಮಾರಾಯ.
ಹೋಗಿನ್ ಮಗನ.
ಶಿವನೇ ಶಂಭುಲಿಂಗ.
ಲೇ ಮಗನ ಸಿದ್ಧ, ಎಲ್ಲೇನ ಒಬ್ಬನ ಸಿಗಲ್ಲ ನಿನಗ ಒಂದು ಕೈ ನೋಡ್ಕತೀನಿ ಮಗನ.
ಲೇ ಮತ್ತೆ ಮುಂದೆ ಮಾತಾಡ್ದೆ ಮಗನ, ಹೊಟ್ಟೆ ಮನೆ
ಹಂಗಾರ ನಮ್ಗ ನಾಳೆಗೆ ಮದುವಿ ಸುರೇಬಾನ ತಾಲೂಕ ಶಬರಿಮಲೆ ದಾಗ ನನ್ನ ಮದುವಿ.
ಅಲ್ಲಿ ಯಾಕೆ ಹೋಯ್ತಿ? ಇಲ್ಲಿ ನಮ್ಮ ಬಸಂತರಾಯ ಇದೆಲ್ಲ ದೊಡ್ಡಾತ, ಇಲ್ಲೇ ಆಗಿದ್ರೆ ಬೈತಿತ್ತಲ್ಲ. ಒಯ್ಯ ಒಂದು
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science B S C Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in O T Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಮುನ್ನೂರಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ.
ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಮೂವತ್ತೈದು ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. ಮೂರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನೊಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.